ದೈಹಿಕ ಶಿಕ್ಷಕರ ಸಮಸ್ಯೆಗಳನ್ನು ಬಗೆಹರಿಸಬೇಕು ಅನ್ನೋ ನಿಟ್ಟಿನಲ್ಲಿ ಮಾನ್ಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ ದೈಹಿಕ ಶಿಕ್ಷಕ ಸಂಘದಿಂದ ಒಂದು ಮನವಿಯನ್ನು ಸಲ್ಲಿಸ್ತಾ ಇದ್ದಾರೆ.
ಶಿಕ್ಷಕರ ನೇಮಕಾತಿ ಕೂಡ ಆಗಿಲ್ಲ. ಜೊತೆಗೆ ಪ್ರೌಢಶಾಲಾ ದೈಹಿಕ ಶಿಕ್ಷಣ ಶಿಕ್ಷಕ ಸಂಘದಿಂದ C&R ಕೂಡ ಇದುವರೆಗೂ ಕೂಡ ಸಾಕಷ್ಟು ಬಾರಿ ಮನವಿ ಸಲ್ಲಿಸಿದ್ರು ಕೂಡ ಆ ಒಂದು ತಿದ್ದುಪಡಿ C&R ಕೂಡ ಆಗಿಲ್ಲ. ಹಾಗಾಗಿ ನಾವು ಮೊದಲಿಗೆ 2007-8ರಲ್ಲಿ ನಾವು ಸುಮಾರು 150ರಿಂದ 160 ಜನ ದೈಹಿಕ ಶಿಕ್ಷಣ ಶಿಕ್ಷಕರಾಗಿ ಕೆಲಸವನ್ನು ನಿರ್ವಹಿಸ್ತಾ ಇದ್ವಿ. ಈಗ ಪ್ರಸ್ತುತವಾಗಿ ಸುಮಾರು 40ರಿಂದ 45 ಜನ ಮಾತ್ರ ದೈಹಿಕ ಶಿಕ್ಷಣ ಶಿಕ್ಷಕರು. ಕ್ರೀಡಾಕೂಟಗಳನ್ನು ತುಂಬ ಕಷ್ಟಕರವಾಗಿ ನಮಗೆ ಸಂಘಟನೆ ಮಾಡಲಿಕ್ಕೆ ಕಷ್ಟ ಸಾಧ್ಯ ಆಗುತ್ತೆ. ಹಾಗಾಗಿ ತಮ್ಮ ಮುಖಾಂತರ ಇಲಾಖೆಗೆ ದೈಹಿಕ ಶಿಕ್ಷಣ ಶಿಕ್ಷಕರ ನೇಮಕಾತಿ ಆಗಬೇಕು. ಅದರ ಜೊತೆಗೆ ದೈಹಿಕ ಶಿಕ್ಷಣ ಶಿಕ್ಷಕ ಸಿಗ್ತಕ್ಕಂತಹ ಎಲ್ಲ ಸೌಲಭ್ಯಗಳು ನಮಗೆ ಕೂಡ ಸಿಗುವಂತ ಆಗಲಿ. ಈ ಸರ್ಕಾರ ಇದು ಸರ್ಕಾರಕ್ಕೆ ಈ ಮನವಿ ತಲುಪಲಿ ಅಂತೇಳಿ ನಮ್ಮ ಕರ್ನಾಟಕ ರಾಜ್ಯಾದ್ಯಂತ ಎಲ್ಲಿ ಎಲ್ಲಿ ಕ್ರೀಡಾಕೂಟಗಳು ನಡೀತಿದ್ದಾವೋ ಆ ಎಲ್ಲ ದೈಹಿಕ ಶಿಕ್ಷಣ ಮಿತ್ರರು ಇಲಾಖೆಗೆ ಒಂದು ಮನವಿಯನ್ನು ಸಲ್ಲಿಸಬೇಕಂತೇಳಿ ನಾವು ಒಂದು ಸಭೆಯನ್ನು ಕರೆದಿದ್ವಿ. ಹಾಗಾಗಿ ಆ ಸಭೆಯ ತಕ್ಕಂತೆ ನಾವು ಒಂದು ಈ ದಿನ ನಮ್ಮ ಶಾಲಾ ಶಿಕ್ಷಣ ಇಲಾಖೆಯ ನಮ್ಮ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ ಇವತ್ತು ನಮ್ಮ ಕರ್ನಾಟಕ ದೈಹಿಕ ಶಿಕ್ಷಣ ಶಿಕ್ಷಕ ಸಂಘ ತಾಲೂಕು ಘಟಕ ಜಗಳೂರಿನಿಂದ ಮನವಿಯನ್ನು ನೀಡಿದ್ದೇವೆ. ತಾವು ಇದನ್ನು ಪುರಸ್ಕರಿಸಿ ಮುಂದಿನ ಅದನ್ನು ಕಳಿಸ್ಕೊಡ್ಬೇಕಾಗಿ ತಮ್ಮಲ್ಲಿ ಈ ಸಂದರ್ಭದಲ್ಲಿ ಮನವಿಯನ್ನು ಮಾಡ್ತಾ, ನಮ್ಮ ಈಗ ಅತಿಥಿ ಶಿಕ್ಷಕರು ಎಲ್ಲ ವಿಷಯ ಸಬ್ಜೆಕ್ಟಿಗೆ ಅತಿಥಿ ಶಿಕ್ಷಕರು ಕೂಡ ನೇಮಕವನ್ನು ಮಾಡ್ತಿದ್ದಾರೆ. ಎಷ್ಟೋ ನಮ್ಮ ಜಗಳೂರು ತಾಲೂಕು ಕ್ರೀಡೆಯಲ್ಲಿ ಮುಂದೆ ಇದೆ. ಪ್ರತಿ ಸತಿ ಕೂಡ ನೋಡಿದ್ರೆ ನಾವು ನಿಮಗೆ ರಿಸಲ್ಟ್ ಇಷ್ಟು ಕಡಿಮೆ ಸಂಖ್ಯೆ ಇದ್ದರೂ ಕೂಡ ನಿಮಗೆ ನಾವು ರಿಸಲ್ಟನ್ನು ಹಿಡಿದುಕೊಡ್ತಾ ಇದ್ದೀವಿ. ವಲಯ, ತಾಲೂಕು, ಜಿಲ್ಲೆ, ರಾಜ್ಯ, ರಾಷ್ಟ್ರ ಮಟ್ಟಕ್ಕೂ ಕೂಡ ನಮ್ಮ ಜಗಳೂರು ತಾಲೂಕಿನಿಂದ ಕ್ರೀಡಾಪಟುಗಳು ಪ್ರತಿನಿಧಿಸಿದ್ದಾರೆ. ಆದರೆ ನಮಗೆ ಸಹಕಾರ ನಮಗೆ ಸಿಗ್ತಾ ಇಲ್ಲ. ತುಂಬ ಒತ್ತಡದಲ್ಲಿ ಕೆಲಸವನ್ನು ನಾವು ಮಾಡ್ತಾ ಇದ್ದೇವೆ. ಹಾಗಾಗಿ ಸಂಖ್ಯೆ ತುಂಬ ಕಡಿಮೆ ಇದೆ. 20 ವರ್ಷಗಳಾದರೂ ಕೂಡ ಪ್ರಾಥಮಿಕ ಶಾಲೆ ವಿಭಾಗದಲ್ಲಿ ದೈಹಿಕ ಶಿಕ್ಷಣ ನೇಮಕಾತಿ ಆಗಿಲ್ಲ. 2013ರಿಂದ ಇಲ್ಲಿ ತನಕ ಉದಾಹರಣೆಗೆ ನಮ್ಮ ತಾಲೂಕಿನಲ್ಲಿ ತುಂಬ ಅತ್ಯಂತ ಕಡಿಮೆ ಸಂಖ್ಯೆ ಅಂತಂದರೆ ನಮ್ಮ ದೈಹಿಕ ಶಿಕ್ಷಣ ಶಿಕ್ಷಕರಾಗಿದ್ದೇವೆ. ಹಾಗಾಗಿ ಈ ಸಂದರ್ಭದಲ್ಲಿ ತಾವು ಮಾತಾಡಬೇಕಂತೇಳಿ ಈ ಸಂದರ್ಭದಲ್ಲಿ ತಮ್ಮಲ್ಲಿ ಮನವಿಯನ್ನು ಮಾಡ್ಕೊಳ್ತೀವಿ ಸರ್.
ಎಲ್ರಿಗೂ ನಮಸ್ಕಾರ. ಈಗಾಗಲೇ ದೈಹಿಕ ಶಿಕ್ಷಕ ಮಿತ್ರರು ತಮ್ಮ ಬೇಡಿಕೆಗಳನ್ನು ಸಲ್ಲಿಸಿದ್ದಾರೆ. ನಮಗೂ ಸಹ ಅದರ ಬಿಸಿ ತಟ್ಟಿದೆ. ಯಾಕಂದರೆ ಇಡೀ ತಾಲೂಕಲ್ಲಿ ಕ್ರೀಡಾಕೂಟವನ್ನು, ಶಾಲೆಯಲ್ಲಿ ಕ್ರೀಡಾ ಚಟುವಟಿಕೆಗಳನ್ನು ಆಯೋಜನೆ ಮಾಡ್ತಕ್ಕಂಥದ್ದು ತುಂಬ ಸಮಸ್ಯೆಯಾಗಿ ಕಾಡ್ತಾಯಿದೆ. ಆ ನಿಟ್ಟಿನಲ್ಲಿ ನಿಮ್ಮ ದೈಹಿಕ ಶಿಕ್ಷಕರ ನೇಮಕಾತಿ ಆಗಿರ್ಬೋದು, ಮುಂಬಡ್ತಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸೇವಾ ಜ್ಯೇಷ್ಠತೆ ಮತ್ತು ಶಾಲಾ ಹಾಜರಾತಿಯಲ್ಲಿ ನೀವೇನು ಜ್ಯೇಷ್ಠತೆಯನ್ನು ಪರಿಗಣಿಸಬೇಕು, ನಿಮ್ಮ ಎಲ್ಲ ಏನು ಬೇಡಿಕೆಗಳಿದಾವೋ ಈ ಎಲ್ಲ ಬೇಡಿಕೆಗಳನ್ನು ಮಾನ್ಯ ಉಪನಿರ್ದೇಶಕರು ಮತ್ತು ಮೇಲ್ಹಂತದ ಅಧಿಕಾರಿಗಳೊಂದಿಗೆ ನಾವು ಚರ್ಚೆಯನ್ನು ಮಾಡ್ತಕ್ಕಂಥ ಕೆಲಸ ಮತ್ತು ಈ ನಿಮ್ಮ ಮನವಿಯನ್ನು ಮಾನ್ಯ ಉಪನಿರ್ದೇಶಕರ ಮೂಲಕ ಮುಂದಿನ ಹಂತಕ್ಕೆ ಸಲ್ಲಿಸಲಿಕ್ಕೆ ನಾವು ಕ್ರಮ ಕೈಗೊಳಿಸ್ತೀವಿ ಅಂತೇಳಿ ಈ ಒಂದು ಸಂದರ್ಭದಲ್ಲಿ ನಿಮಗೆ ಭರವಸೆಯನ್ನು ನೀಡ್ತಾ ಇದ್ದೀನಿ.
ಧನ್ಯವಾದಗಳು ಸರ್. ದಯಮಾಡಿ ಈ ಕೂಗು ಕರ್ನಾಟಕ ರಾಜ್ಯಾದ್ಯಂತ ಆಗಲಿ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಮ್ಮ ಮನವಿಯನ್ನು ಪುರಸ್ಕರಿಸಿರ್ತಕ್ಕಂಥ ನಮ್ಮ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾಗಿರ್ತಕ್ಕಂಥ ಶ್ರೀಯುತರು, ನಮ್ಮ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾಗಿರ್ತಕ್ಕಂಥ ಶ್ರೀಯುತ ಆಲ್ಮೂರ್ತಿ ಸರ್ ಅವರಿಗೆ ನಮ್ಮ ಸಂಘದ ಪರವಾಗಿ ಹಾಗೂ ನಮ್ಮ ತಾಲೂಕು ಘಟಕದ ಪರವಾಗಿ ಹೃದಯಪೂರ್ವಕವಾಗಿರ್ತಕ್ಕಂಥ ಅಭಿನಂದನೆಗಳು ಕೂಡ ಈ ಸಂದರ್ಭದಲ್ಲಿ ಅವರಿಗೆ ಸಲ್ಲಿಸ್ತಾ ಇದ್ದೀವಿ. Thank you sir, ಧನ್ಯವಾದಗಳು. ಇದಕ್ಕೆ ಸಂಬಂಧಪಟ್ಟಂತೆ ನಮ್ಮ ಅರವಿಂದನ್ ಸರ್, ವೀರೇಶ್ ಸರ್ ಮತ್ತು ಎಲ್ಲ ಪದಾಧಿಕಾರಿಗಳು, ಕರ್ನಾಟಕ ರಾಜ್ಯ ನೌಕರ ಸಂಘದ ವೀರೇಶ್ ಅವರು ಕೂಡ ಪದಾಧಿಕಾರಿಗಳಿದ್ದಾರೆ. ಅವರು ಮತ್ತು ಖಜಾಂಚಿಗಳು ತಿಪ್ಪೇಸ್ವಾಮಿ ಸರ್ ಇದ್ದಾರೆ. ನಮ್ಮ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು, ಸಮನ್ವಯ ಅಧಿಕಾರಿಗಳು ಇದ್ದಾರೆ. ಹಾಗೂ ನಮ್ಮ ತಾಲೂಕು ದೈಹಿಕ ಶಿಕ್ಷಣ ಪರಿವೀಕ್ಷಕ ಶ್ರೀಯುತ BN Suresh Sir ಕೂಡ ಇದ್ದಾರೆ. ಹಾಗಾಗಿ ಎಲ್ಲ ಅಧಿಕಾರಿಗಳ ವರ್ಗಕ್ಕೆ ಮತ್ತೊಮ್ಮೆ ತಮ್ಮಲ್ಲಿ ಮನವಿಯನ್ನು ಮಾಡ್ತಾ, ಈ ಮನವಿಯನ್ನು ಪೂರೈಸೋದಕ್ಕೆ ತಮ್ಮೆಲ್ಲರೂ ಕೂಡ ನಮಸ್ಕಾರವನ್ನು ಹೇಳ್ತಾ ಈ ಒಂದು ಕಾರ್ಯಕ್ರಮವನ್ನು ಸದ್ಯಕ್ಕೆ ಮುಗಿಸ್ತಾ ಇದೀವಿ ಸರ್. ಈಗ ಮುಂದಿನ.